ಹಿಂದವಿ ಸ್ವರಾಜ್ಯ, ಹಿಂದವಿ ಸ್ವರಾಜ್ಯದ ಕನಸನ್ನ ಜೀಜಾಮಾತಾ ಅವರು ಕಂಡಿರ. ಅದನ್ನ ಸಾಕಾರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡ್ರು. ಅದನ್ನು ಉಳಿಸೋದು ಒಂದು ಹೋಗುವಂತ ಕೆಲಸನ ಶ್ರೀ ಛತ್ರಪತಿ ಸಂಭಾಜಿ ಮಹಾರಾಜರು ಮಾಡ್ರು. ಅವ್ರ ಇತಿಹಾಸದ ಪಿಕ್ಚರ್ ತೆಗಿಬೇಕು ಅಂದ್ರೆ ಯಾರು ಪೂರ್ತಿ ಕಠಿಣ ಆದಂತ ಒಂದು ಶ್ರಮ ಇದು. ಯಾಕಂದ್ರೆ ಅವರ ಜೀವನನ 31 ವರ್ಷ, 31 ವರ್ಷದಾಗ 22ನೇ ವರ್ಷದಾಗ ಅವರ ಸ್ವರಾಜ್ಯದ ಛತ್ರಪತಿ ಶಿವಾಜಿ ಮಹಾರಾಜರ ನಂತರ ಅವರು ರಾಜ ಆಗ್ತಾರೆ. 9 ವರ್ಷದಾಗ ಅವರು ಸರಿ ಸುಮಾರು 120 ಯುದ್ಧಗಳನ್ನ, ಅಜೇಯವಾಗಿ 120 ಯುದ್ಧಗಳನ್ನ ಆಡ್ತಾರೆ. ಆ 120 ಯುದ್ಧಗಳನ್ನ ಸಹಿತ ಪಿಕ್ಚರ್ದಾಗ ತೋರ್ಸಕ್ ಆಗೋದಿಲ್ಲ. ತೋರ್ಸಕ್ ಆಗೋದಿಲ್ಲ ಅಂದ್ಕೂಡ್ಲೆ ಅದನ್ನ ಯಾವ ರೀತಿ ಸಂಭಾಜಿ ಮಹಾರಾಜರ ನಾವು ವಿಜೃಂಭಣೆ ಮಾಡಬೇಕು, ವೈಭವೀಕರಣ ಮಾಡಬೇಕು ಅನ್ನೋದು ಎಲ್ಲರಿಗೂ ಕಠಿಣ ಆದಂತ ಪರಿಸ್ಥಿತಿ. ಅದಕ್ಕೆ ನಾವೀಗ ಈ ಚಿತ್ರದ, ಛಾವಾ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಹಿಂದೆ ಎದಕ್ಕೆ ನಿಲ್ಲತ್ತು ಅಂದ್ರೆ, ಇಂಥ ಒಂದು ಸಾಹಸ ದಾಡಿಸಿ ಸಾಹಸತನ ಮಾಡಿದಾರಲ್ಲ. ಸಂಭಾಜಿ ಮಹಾರಾಜರು ಸರಿ ಸುಮಾರು 39 ದಿವಸ ಚಿತ್ರಹಿಂಸೆ ಅನುಭವಿಸಿಕೊಂಡು ಸಾವನ್ನಪ್ತಾರ. ಮತ್ತು ಸಂಭಾಜಿ ಮಹಾರಾಜರ 120 ಯುದ್ಧಗಳನ್ನ ಈ ಚಿತ್ರ ತೋರ್ಸಾಕ್ ಬರೋದಿಲ್ಲ. ಆದ್ರೂ ಒಂದು ಇಂಥ ಪ್ರಯತ್ನ ಮಾಡಿದಾರಲ್ಲ, ಇದನ್ನ ಯಾರಿಗೂ ಮಾಡಕ್ ಆಗೋದಿಲ್ಲ. ಅದಕ್ಕೆ ಈ ಕಥೆಗಳ ಶಿವಾಜಿ ಮಹಾರಾಜ್ ಇರ್ಬೋದು, ಸಂಭಾಜಿ ಮಹಾರಾಜ್ ಇರ್ಬೋದು, ಮತ್ತು ರಾಷ್ಟ್ರ ಪುರುಷ ಯಾವುದೋ ಚಿತ್ರಗಳಿದ್ರೆ ನಮ್ಮ ಸಮಾಜ ಯಾವಾಗಲೂ ನಿಂತು ಕಿಶಿಂದ ಅವ್ರಿಗೆ ಪ್ರೋತ್ಸಾಹ ಮಾಡೈತಿ. ಆ ಪ್ರೋತ್ಸಾಹ ಹಂಗ ಜಯಕಾರ ಹಾಕೋದ್ರಿಂದ ಬೇಕಾಗಿಲ್ಲ. ಎಲ್ಲಾರು ಸ್ವ ಕುಟುಂಬ ಪರಿವಾರ ಸಮೇತ ಮತ್ತು ನಮ್ಮ ಸ್ನೇಹಿತರ ಬಂಧು ಬಳಗದವ್ರ ಸಮೇತ ಎಲ್ಲಾರು ಬಂದು ಪಿಕ್ಚರ್ ನೋಡಿದ್ದನ ಆಯ್ತಂದ್ರೆ, ಇಂಥ ಚಿತ್ರಗಳನ್ನ ನೋಡಿದ್ದನ ಆತಂದ್ರೆ, ಮುಂದೆ ಭವಿಷ್ಯದಾಗ ಏನ್ ಇತಿಹಾಸದಾಗ ಮುಳುಗಿ ಹೋಗಿದಾವಲ್ಲ ಎಲ್ಲಾ ರಾಷ್ಟ್ರ ಪುರುಷರು ಎಲ್ಲಾ ಚಿತ್ರಗಳು ಬರ್ತಾವ, ಪ್ರೋತ್ಸಾಹ ಸಿಗುತ್ತೆ. ಆ ಪ್ರೋತ್ಸಾಹಕ್ಕೆ ನಾವು ನೀವು ಸ್ವಯಂ ನಮ್ದು ಏನು ಅಲ್ಪ ಅಲ್ಪ ಅಳಿಲು ಸೇವೆ ಮಾಡೋದಿಲ್ಲ, ಎಲ್ಲರೂ ಅದ್ರ ಭಾಗಿಯಾಗೊಂಡ್ರಿ. ಈ ಚಿತ್ರವನ್ನು ಯಶಸ್ವಿಗೊಳಿಸೋನು. ನೀವು ಎಲ್ಲ ಕೂಡಿಸಿ ಇಂಥ ಚಿತ್ರಗಳನ್ನ ನೋಡಿಸಿಂದ ಇದಕ್ಕೆ ಸಹಕಾರ ಕೊಡ್ತೀರ ಅಂತ ಹೇಳಿ ನಿಮ್ಮ ಮ್ಯಾಗ ನಾವೆಲ್ಲರೂ ಭರವಸೆ ಇಟ್ಕೊಂಡಿವಿ. ಎಲ್ಲರೂ ಸ್ವ ಕುಟುಂಬ ಪರಿವಾರ ಸಮೇತ ನೀವು ಪಿಕ್ಚರ್ ಬರ್ರಿ, ಪಿಕ್ಚರ್ ಯಶಸ್ವಿಗೊಳಿಸ್ರಿ. ಮತ್ತೆ ಮುಂದೆ ಛಾವಾ 1 ಇರ್ಬೋದು, 2 ಇರ್ಬೋದು, ಮುಂದೆ 3 ಇರ್ಬೋದು, ಸಂಭಾಜಿ ಮಹಾರಾಜರ ಕುರಿತಾಗಿರ್ಬೋದು, ಮತ್ತು ರಾಷ್ಟ್ರ ಪುರುಷರು ಮತ್ತೆ ಯಾರೋ ಹೋರಾಟಗಾರರು ಇರ್ಬೋದು, ಅವ್ರ ಕುರಿತಾಗಿ ಪಿಕ್ಚರ್ಗಳು ಬರೋದಲ್ಲ. ಅದಕ್ಕೆ ನಮ್ಮದು ಏನೈತಿಲ್ಲ, ನಾವು ಬೆಂಬಲ ಕೊಟ್ಟಿದ್ದನ ಅಂತಂದ್ರೆ ಇಂಥ ಪಿಕ್ಚರ್ಗಳು ತೆಗಿಯಾಕ ಅವ್ರೆಲ್ಲ ಎಲ್ಲ ನಿರ್ದೇಶಕರು, ನಿರ್ಮಾಪಕರು ಮುಂದೆ ಬರ್ತಾರೆ. ನಿಮ್ಮಲ್ಲಿ ಕಳಕಳಿಯಿಂದ ಏನೇನು ವಿನಂತಿ ಮಾಡ್ಕೋತೀವಿ ಅಂದ್ರೆ, ಎಲ್ಲ ಹಿಂದೂ ಸಮಾಜದವ್ರು ಸ್ವ ಕುಟುಂಬ ಪರಿವಾರ ಸಮೇತ ಈ ಚಿತ್ರಗಳನ್ನ ಬಂದು ನೋಡ್ಕೊಂಡು ಹೋಗ್ರಿ. ಇರೋ 8ರಿಂದ 10, 15 ದಿವಸ ಒಳಗನೆ ಈ ಪಿಕ್ಚರ್ ಬರ್ತೈತಿ, ಹೋಗ್ತೈತಿ. ಅದಕ್ಕೆ ಎಲ್ಲರೂ ಭಾಳ ದಿವಸ ಇರ್ತೈತಿ ಅಂತ ಹೇಳಿ ಟೈಮ್ ಕಾಯಕ್ ಹೋಗ್ಬೇಡ್ರಿ. ಎಲ್ಲ ಆದಷ್ಟು ಜಲ್ದಿ ಬಂದು ಪಿಕ್ಚರ್ ನೋಡುವಂಥ ವ್ಯವಸ್ಥೆ. ಧನ್ಯವಾದ.